ಮಾಧ್ಯಮ ಮಿತ್ರರಿಗೆ ತುಂಬ thank you. ಸಮಯ ಮಾಡಿಕೊಂಡು ನಮ್ಮ ಈ ಪ್ರೆಸ್ ಮೀಟಿಗೆ ಬಂದಿದ್ದೀರಾ, ತುಂಬ thanks. ನನ್ನ ಹೆಸರು Roshan D Souza ಅಂತ. ಈ ಚಿತ್ರದ ಬರಹಗಾರ, ನಿರ್ದೇಶಕ ಹಾಗೂ ನಿರ್ಮಾಪಕ. ನಾನು ಆಲ್ಮೋಸ್ಟ್ 13 ಇಯರ್ಸಿಂದ IT ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೆ. ಸೊ ಲಾಸ್ಟ್ 7 ಇಯರ್ಸಿಂದ ಸಿನಿಮಾ ಪ್ಯಾರಲಲ್ ಆಗಿ cinema making, film making, cinematography, editing and ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆ ಸ್ಟಡೀಸ್ ಮಾಡ್ಕೊಂಡು ಬರ್ತಾ ಇದ್ದೆ. Screen writing and script writing ಅನ್ನೋದನ್ನ ನಾನು ಸಪ್ರೇಟ್ ಆಗಿ ಫಿಲ್ಮ್ ಸ್ಕೂಲ್ ಮೂಲಕ ಕಲ್ತಿರೋದು. ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ, ಈ ಸಿನಿಮಾದ ಒನ್ ಲೈನ್ ಸ್ಟೋರಿ ಏನು ಅಂದರೆ, ಮಂಗಳೂರಲ್ಲಿ ಒಂದು ದೊಡ್ಡ ಘಟನೆ ನಡೆಯುತ್ತೆ. ಆ ಘಟನೆಯಿಂದ ಒಂದಷ್ಟು ಸಾವುಗಳಾಗುತ್ತೆ. ಸೊ ಆ ಘಟನೆ ನಡೆದು 15 ಇಯರ್ಸ್ ಆದ್ರೂ ಆ ಘಟನೆ ಒಂದು ಕನ್ಕ್ಲೂಷನ್ ಅಂತ ಬಂದಿರಲ್ಲ. ಸೊ ಒಬ್ಬ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಈ ಘಟನೆಯನ್ನ ಇನ್ವೆಸ್ಟಿಗೇಟ್ ಮಾಡ್ತಾನೆ ಇರ್ತಾರೆ. ಸೊ ಇದು ಎಷ್ಟು ಡೀಪ್ ಆಗಿ ಹೋಗುತ್ತೆ ಅಂತ ಸಿನಿಮಾದ ಕತೆ. ಸಿನಿಮಾದ ಮೇನ್ ಹೈಲೈಟ್ ಏನು ಅಂದ್ರೆ, ಇದು ನನ್ಗೆ ಗೊತ್ತಿರೋ ಪ್ರಕಾರ this is Kannada's first parapsychological thriller. So ಇಷ್ಟ ಹೇಳ್ತಾ ನಂದು ಟಾಕ್ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಪೂರ್ಣ ಅವರು.
Yeah, Purna, please.
ಅಲ್ಲ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ? ಏನದು ಜಾನರ್ ಏನು?
No, what is this parapsychological thriller?
ಹಾ, ಸೊ ಪ್ಯಾರಾಸೈಕಾಲಜಿ ಅಂದ್ರೆ, ಸೈಕಾಲಜಿ ಅಂದ್ರೆ it is a study of, it's a behaviour study.
Humans. Huh.
So parapsychology ಅಂದ್ರೆ ಪ್ಯಾರಾನಾರ್ಮಲ್ ಸೈಕಾಲಜಿ ಅಂತ. ಸೊ ಅದನ್ನ ಪ್ಯಾರಾಸೈಕಾಲಜಿ ಅಂತಾರೆ. So parapsychology something science cannot explain. So ನೀವು ನಿಮ್ಮ ಬಿಹೇವಿಯರ್ ಅನ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಸೈಂಟಿಫಿಕ್ ರೀಸನ್ ನಿಮ್ ಬಿಹೇವಿಯರ್ ಕೊಡಕ್ಕೆ ಆಗಲ್ಲ, ಅದನ್ನ ಪ್ಯಾರಾಸೈಕಾಲಜಿ ಅಂತಾರೆ. ಸೊ ಎಕ್ಸಾಂಪಲ್, ನಿಮ್ಗೊಂದು ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, 15ನೇ ಶತಮಾನದಲ್ಲಿ ನಾಸ್ಟ್ರಡಾಮಸ್ ಅಂತ ಒಬ್ರು ಫಿಲಾಸಫರ್ ಇದ್ರು. ಸೊ ಅವರು ಒಂದು ಬುಕ್ ಬರೀತಾರೆ. ಆ ಬುಕ್ ಅಲ್ಲಿ ಒಂದಷ್ಟು ಪ್ರೆಡಿಕ್ಷನ್ಸ್ ಬರುತ್ತೆ. ಆ ಪ್ರೆಡಿಕ್ಷನ್ಸ್ ಏನಾಗುತ್ತೆ ಅಂದ್ರೆ, ಒಂದಾಗೊಂದು ಒಂದಾಗೊಂದು ಎಲ್ಲ ನಿಜ ಆಗ್ತಾ ಬರುತ್ತೆ. ಅದರಿಂದ ಅವರು ಫೇಮಸ್ ಆಗ್ತಾ ಹೋಗ್ತಾರೆ. ಸೊ ಈವನ್ ಇತ್ತೀಚೆಗೆ ಹಿಟ್ಲರ್ ಅವರ ರೈಸ್ ಮತ್ತೆ ವರ್ಲ್ಡ್ ವಾರ್ ಬಗ್ಗೆ ಎಲ್ಲ ಅವರು ಪ್ರೆಡಿಕ್ಟ್ ಮಾಡಿರ್ತಾರೆ. ಸೊ ಅದು 15ನೇ ಶತಮಾನದ ಬುಕ್ ಇವಾಗ್ಲೂ ಇನ್ನೂ ವ್ಯಾಲಿಡ್ ಆಗಿದೆ. ಅವ್ರ ಎಷ್ಟೊಂದು ಪ್ರೆಡಿಕ್ಷನ್ಸ್ ಇನ್ನೂ ಟ್ರೂ ಆಗ್ತಿದೆ. ಬಟ್ ಈ ಥಾಟ್ಸ್ ಎಲ್ಲ ಅವ್ರಿಗೆ ಹೆಂಗ್ ಬಂತು, ಯಾರು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ. Even science cannot explain. So that is parapsychology.
So this Mangalore incident is a real one or like your fiction?
ಇಲ್ಲ, this is fictional sir, this fictional.
Okay.
Where did we shoot?
ಹಾ, ಸೊ ಈ ಸಿನಿಮಾನ ನಾವು ಬೆಂಗಳೂರಲ್ಲಿ ಮತ್ತು ಮಂಗಳೂರಲ್ಲಿ ಶೂಟ್ ಮಾಡೋದು. 50% ಬೆಂಗಳೂರಲ್ಲಿ ಟ್ರಾವೆಲ್ ಆಗುತ್ತೆ, ಆಮೇಲೆ 50% ಮಂಗಳೂರಿಗೆ ಟ್ರಾವೆಲ್ ಆಗುತ್ತೆ ಸಿನಿಮಾ.
ಬೇರೆ ಪಾತ್ರಧಾರರು ಮೂರೇ ಜನನ ಇನ್ನು ಹೆಂಗೆ?
ಬೇರೆ ಪಾತ್ರಧಾರಗಳು ಇದ್ದಾರೆ, ಅವರು ಕಾರಣಾಂತರಗಳಿಗಾಗಿ ಬರೋಕ್ಕಾಗಿಲ್ಲ.
ಅಲ್ಲ, ಅವ್ರ ಹೆಸರುಗಳು ಯಾರು ಮಾಡಿ ಆ್ಯಕ್ಟ್ ಮಾಡಿ?
ಸೊ ಲಕ್ಷ್ಮೀ ಕಾರಂತ್ ಅಂತ ಒಬ್ರು ಸಿಸ್ಟರ್ ನೀತಾ ಅನ್ನೋ ರೋಲ್ ಮಾಡಿದ್ದಾರೆ. ನಿಖಿಲ್ ಅವರು ಸಂಜಯ್ ಅನ್ನೋ ರೋಲ್ ಮಾಡಿದ್ದಾರೆ. ಆಮೇಲೆ ಜಾನ್ ಅಂತ ಒಬ್ರು ಪಾತ್ರ ಚೇತನ್ ರೈ ಅಂತ ಮಂಗಳೂರು ಆರ್ಟಿಸ್ಟ್ ಒಬ್ರು ಮಾಡಿದ್ದಾರೆ. ಸೊ ಇದೆಲ್ಲ ಮುಖ್ಯ ಪಾತ್ರ. ನಿತೇಶ್ ನಿಟ್ಟೂರ್ ಅಂತ ಒಬ್ರು ಅಜಾಜ್, ಸಾರಿ, ಅಹಮದ್ ಅನ್ನೋ ಒಬ್ಬ ಪಾತ್ರ ಮಾಡಿದ್ದಾರೆ.
ಬೇರೆ ಟೆಕ್ನಿಷಿಯನ್ಸು?
ಟೆಕ್ನಿಷಿಯನ್ಸ್ ನಮ್ಮ DOP Vijay ಮುಂತೇರ ಅಂತ. ಸೊ ಇದವರ ಮೊದಲನೇ ಚಿತ್ರ DOP ಆಗಿ. ಸೊ ಅವರು DOP work ಮಾಡಿದ್ದಾರೆ.
Nikhil Indian.
ಹಾ, ನಿಖಿಲ್ ಕಾರ್ಯಪ್ಪ ಅಂತ ಅವರು ನಮ್ಮ ಸಿನಿಮಾದ ಕಲರಿಸ್ಟ್.
ಆರ್ಟಿಸ್ಟೇ ಇವರೇ, ಮ್ಯೂಸಿಕ್ ಡೈರೆಕ್ಟರ್?
ಹಾ, ಮ್ಯೂಸಿಕ್ ಡೈರೆಕ್ಟರ್ ಸಂಗೀತ ರಾಜೀವ್ ಅವರು.
Any more?
Choreographer Shesh Rao ಅಂತ ನಮ್ಮ ಸಿನಿಮಾದ ಕೊರಿಯೋಗ್ರಾಫರ್. ಸ್ಟಂಟ್ಸ್ ಅಶೋಕ್ ಪಿ ಅಂತ ಮಾಡಿದ್ದಾರೆ. ಅಂಡ್ ನಮ್ಮ line production Mithun and team, Mithun Chetan and team ಅವ್ರು ಮಾಡಿದ್ದಾರೆ.
Mithun Chetan.
ಇವಾಗ ಯಾವ ಹಂತದಲ್ಲಿದೆ ಸಿನಿಮಾ?
ಇದು ಸಿನಿಮಾ ಇವಾಗ ಮುಗ್ದಿದೆ. Final stages of mix and master ಇದೆ. Audio mix and master, cinema colour grading ಎಲ್ಲ ಆಗಿದೆ. ಮಿಕ್ಸ್ ಮಾಸ್ಟರ್ ಫೈನಲ್ ಸ್ಟೇಜಸ್ ಅಲ್ಲಿ ಇದೆ. ಅದು ಇನ್ನೊಂದು 2-3 ವೀಕ್ಸ್ ಅಲ್ಲಿ ಮುಗ್ದೋಗ್ಬಿಡುತ್ತೆ sir.
Planning release plan?
Release plan ನಾವು ನವೆಂಬರ್ ಥರ್ಡ್ ವೀಕಲ್ಲಿ ಮಾಡೋಣ ಅನ್ಕೊಂಡಿದ್ದೀವಿ. ಡೇಟ್ ಇನ್ನೂ ಫೈನಲೈಸ್ ಮಾಡಿಲ್ಲ, but tentatively November third week ಬರೋಣ ಅಂದ್ಕೊಂಡಿದ್ದೀವಿ ಸರ್ ನಾವು.
ಸರ್, ನೀವು ಹೇಳಿದ ಪ್ಲಾಟು ಅಂದರೆ ನಿಜ ಮುಂಚೆನೇ ಪ್ರೆಡಿಕ್ಟ್ ಮಾಡ್ತಾರೆ ಅನ್ನೋದು. ದೇಜಾವು ಅಂತ ಒಂದು ಸಿನಿಮಾ ಬಂದಿತ್ತು, ಅಚ್ಯುತ್ ಕುಮಾರ್ ಅವ್ರು ನಮ್ಮ ಕನ್ನಡದವ್ರು ಆ್ಯಕ್ಟ್ ಮಾಡಿದ್ರು.
ಹಾಂ, ಇಲ್ಲ ಸರ್, ಅದು ಪ್ಲಾಟ್ ನಾವು ನಿಮ್ಗೆ ಬರೀ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ ನಾನು.
ಸೊ ಆ ಥರ
ಬಟ್ ಪ್ಯಾರಾಸೈಕಾಲಜಿ ನಾವು ನಮ್ಮ ಪ್ಲಾಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ ಸರ್.
ಆ ಥರ ಅಲ್ಲ.
ಇಲ್ಲ ಇಲ್ಲ, ಆ ಥರ ಅಲ್ಲ, ಆ ಥರ ಅಲ್ಲ. ಆ ಪ್ಯಾರಾಸೈಕಾಲಜಿ ಇನ್ನೂ ಈಸಿಯಾಗಿ ಡಿಫೈನ್ ಮಾಡೋಕ್ಕೆ ನನ್ನ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ.
The title is what's no actually attracted me, Nimitta Matra.
Okay, ಹಾಂ,
So, are you saying something broader, like, we are all like Nimitta Matra, ಅಂದ್ರೆ we are just here, something, some more broader message ಏನಾದ್ರು ಇದೆಯಾ ಏನು?
Limited.
Because you're talking about psychology, parapsychology, all of.
ಹೌದು sir, ಹೌದು. So ನಮ್ಮ ಸಿನಿಮಾನಲ್ಲಿ ನಾವೊಂದು ದೊಡ್ಡ ಪರ್ಪಸ್ನ ಅಡ್ರೆಸ್ ಮಾಡ್ತಾ ಇದೀವಿ. ಸೊ ಆ ಪರ್ಪಸ್ನ ಫುಲ್ಫಿಲ್ ಮಾಡೋ ಕ್ಯಾರೆಕ್ಟರ್ಸ್ are just ನಿಮಿತ್ತ ಮಾತ್ರ ಅಂತ. ಸೊ ಅದಕ್ಕೆ ನಾವು ನಿಮಿತ್ತ ಮಾತ್ರ ಅನ್ನೋ ಹೆಸರಿಟ್ಟಿರೋದು.
No, because I follow Purnachandra ಅವ್ರನ್ನ. So he usually he picks up these kind of subjects.
Okay.
So <laughs>
Thank you.
<laughs> ಇಲ್ಲ ಸರ್. ಸೊ ಅದೇ, ಸೊ ನಿಮಿತ್ತ ಮಾತ್ರ ಅಂತ ಹೆಸರಿಟ್ಟಿದ್ದು ಅದಕ್ಕೇನೆ, because ನಮ್ಮ ಸಿನಿಮಾಲಿ multiple characters, they just Nimitta Matra for a greater purpose. So ನಮ್ಮ ಸಿನಿಮಾನಲ್ಲಿ ಒಂದು ಗ್ರೇಟರ್ ಪರ್ಪಸ್ಸೇ ಇದೆ. ಆ ಪರ್ಪಸ್ನ ಫುಲ್ಫಿಲ್ ಮಾಡೋಕ್ಕೆ the characters is ನಿಮಿತ್ತ ಮಾತ್ರ ಅಂತ. ಸೊ ನೆಕ್ಸ್ಟ್ ಪೂರ್ಣ ಅವ್ರಿಗೆ ಮೈಕ್ ಕೊಡ್ತೀನಿ ನಾನು.
ಚಂದ್ರ, ಈ ಸಿನಿಮಾಲಿ ನಾನು ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ, ಬೇಸಿಕಲಿ ಆಕ್ಟರ್. ಸೊ ಈ ಸಿನಿಮಾ ಬಂದು ಇವ್ರು ಹೇಳ್ದಂಗೆ ಒಂದು ಪ್ಯಾರಾಸೈಕಾಲಜಿ. ನನಗೂ ಆ ಟರ್ಮ್ ಮತ್ತೆ ಅದ್ರ ಬಗ್ಗೆ ತುಂಬಾ ಆಳವಾಗಿ ಗೊತ್ತಿಲ್ಲ. ಸೈಕಾಲಜಿ ಅಂದ್ರೆ ಏನಂತ ಗೊತ್ತಿರುತ್ತೆ, ಬಟ್ ಅದ್ರದ್ದು ವಿವಿಧ ಭಾಗಗಳಿರ್ತವೆ, ಅದು ಯಾವ್ದು ನಮ್ಗೆ ಗೊತ್ತಿರಲ್ಲ. ಸೊ ಇವರು ರೋಷನ್ ಅವರು ತುಂಬಾ ವರ್ಕ್ ಮಾಡಿ ಅದ್ರ ಮೇಲೆ ತುಂಬಾ ವರ್ಷಗಳಿಂದ ವರ್ಕ್ ಮಾಡಿದ್ದಾರೆ. ಸೊ ಅವರು ಫಸ್ಟ್ ನನ್ನ ಕತೆ ಹೇಳಿದಾಗ, ನಿಮ್ಮ ಕತೆ ಅರ್ಥ ಆಗ್ಬೇಕು ಅಂದ್ರೆ ಇನ್ನೊಂದಷ್ಟು ಆರ್ಟಿಕಲ್ಸ್ ಅದು ಇದೆಲ್ಲ ಕಳಿಸ್ತೀನಿ ಸರ್, ಫಸ್ಟ್ ಅದು ನೀವು ಓದ್ಕೊಳ್ಳಿ, ಅದನ್ನ ಓದಿ ನಿಮ್ಗೆ ಅರ್ಥ ಆಯ್ತು ಅಂದ್ರೆ ನಾನು ನಿಮ್ಗೆ ಹೇಳೋ ಕತೆ ಅರ್ಥ ಆಗುತ್ತೆ ಅಂತ ಹೇಳಿದ್ರು. ಅವ್ರು ತುಂಬಾ ರಿಸರ್ಚ್ ಮಾಡಿದ್ದಾರೆ, ವರ್ಲ್ಡ್ ವಾರ್ ಟೈಮ್ದೆಲ್ಲ ಇಟ್ಕೊಂಡು, ಡೇಟಾ ಎಲ್ಲ ಇಟ್ಕೊಂಡು, ಸ್ಟ್ಯಾಟಿಸ್ಟಿಕ್ಸ್ ಮತ್ತೆ ಆಗ ಮಾಡಿರೋ ರಿಸರ್ಚ್ ಮತ್ತೆ ಆಗ ಆಗಿರೋ ಕಾಂಡಗಳನ್ನೆಲ್ಲ ಇಟ್ಕೊಂಡು ಈ ಸ್ಕ್ರಿಪ್ಟ್ ಮೇಲೆ ಅವ್ರು ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ. ಸೊ ಆಮೇಲೆ ಅವರು ತುಂಬಾ ಕಲ್ತಿದ್ದಾರೆ. ಅಂದ್ರೆ ಸಿನಿಮಾ ಅವರು basically software engineer, most of the directors ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ. ಸೊ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ತುಂಬಾ ಅಂದ್ರೆ ಅವ್ರಿಗೆ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್ಸ್. ಸೊ ಬೇಸಿಕಲಿ ಅವ್ರಿಗೆ ಈಸಿ ಆಗ್ಬೋದು ಸಿನಿಮಾ ಎಲ್ಲ. ಅದಾದ್ಮೇಲೆ ತುಂಬಾ ಎಮೋಷನಲ್ ಆಗಿ ಒಂದ್ ಥ್ರೆಡ್ ತಗೊಂಡ್ ಹೋಗ್ತಾರೆ ಇಡೀ ಸಿನಿಮಾದಲ್ಲಿ. ಅಂದ್ರೆ ನನ್ನ ಕ್ಯಾರೆಕ್ಟರ್ ಯಾವ್ದ್ರ ಜೊತೆ ಹೊಡೆದಾಡ್ತಿರುತ್ತೋ, ಸೊ ಅದಕ್ಕಿಂತ ಡೀಪರ್ ಇಶ್ಯೂಸ್ ಈ ಹುಡುಗನಿಗೂ ಕೂಡ ಇರುತ್ತೆ. ಸೊ ನಿಮ್ಗೆ ಅನ್ಸುತ್ತಲ್ಲ, ಇವ್ನು ಯಾರೋ ಸ್ವಲ್ಪ ಸೈಕಿದಂಗಿದ್ದಾನೆ ಅಂತ ಯಾರ ಬಗ್ಗೆ ನಿಮ್ಗೆ ಅನ್ಸ್ತಿರುತ್ತೆ, ಬಟ್ ಅವನು ತುಂಬಾ ಡೀಪರ್ ಥಾಟ್ ಅಲ್ಲಿ ಬೇರೆ ಏನನ್ನೋ ಹುಡುಕ್ತಾ ಇರ್ತಾನ ಅವನು. ಅವನು ಅಷ್ಟು ಡಿಸ್ಟರ್ಬ್ ಆಗ್ಲಿಕ್ಕೆ ತುಂಬಾ ಕಾರಣಗಳಿರುತ್ತೆ. ಸೊ ಆ ತರ ಒಂದು ಪಾತ್ರ, ಅವನು ಎಷ್ಟು ಡಿಸ್ಟರ್ಬ್ ಆಗಿರ್ತೋ ಅದಕ್ಕಿಂತ ತೀರಾ ಡಿಸ್ಟರ್ಬ್ ಆಗಿರೋ ಒಂದು ಪಾತ್ರನ ಹುಡ್ಕೊಂಡು ಹೋಗ್ತಿರ್ತಾನೆ ಅಥವಾ ಘಟನೆಗೆ ಕಾರಣವಾಗಿರೋದನ್ನ ಹುಡ್ಕೊಂಡು ಹೋಗ್ತಿರ್ತಾನೆ. ಸೊ ಇದು ನಾನ್ ಅರ್ಥ ಮಾಡ್ಕೊಂಡಿರೋದು ಸಿನಿಮಾ ಬಗ್ಗೆ. ಅದು ಬಿಟ್ರೆ ನನ್ಗೆ ನಾನು ಇಡೀ ಸಿನಿಮಾ ಇವ್ರು ಹೆಂಗೆ ಹೇಳಿದ್ರೆ ಹಂಗೆ ಮಾಡಿದೀನಿ. ಸೊ ಟೈಟ್ಲ್ ಪ್ರಕಾರ ನಾನು ಇದರಲ್ಲಿ ನಿಮಿತ್ತ ಮಾತ್ರ. ಸೊ ಅವ್ರು ಹೇಳೋದಲ್ಲ, ಎಲ್ಲ ಪಾತ್ರಗಳು ಬರೋದು ಒಂದು ಗ್ರೇಟರ್ ಪರ್ಪಸ್ಗೆ ಅಂತ. ಸೊ ನಾ ಈ ಸಿನಿಮಾದಲ್ಲಿ ಇವ್ರು ಹೇಳ್ಬೇಕಾಗಿರೋ ಕತೆಗೆ ಬಂದಿರೋ ಒಂದು ಪಾತ್ರ. ಸೊ ಇನ್ನೊಂದು ಖುಷಿ ಏನಂದ್ರೆ ಸಂಗೀತ ಅವರು, ನನ್ಗೆ ಅವ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, because ನಾನ್ ಸ್ವಲ್ಪ ಇಗ್ನೋರೆಂಟ್ ಇರ್ಬೋದು. ಸೊ ಬಟ್ ಅವ್ರ ಜೊತೆ ನನಗೆ ಕೆಲಸ ಮಾಡ್ಬೇಕಾದ್ರೆ ಖುಷಿ ಆಗ್ತಿತ್ತು. ಮತ್ತೆ ಇವರು ಅವ್ರು ನನ್ನ ಕ್ಲೀನ್ ಆಗಿ ಇಂಟ್ರೊಡ್ಯೂಸ್ ಮಾಡೋರು, ಕಾರಲ್ಲಿ ಹೋಗ್ತಾ ಇರ್ಬೇಕಲ್ಲ, ನೋಡಿ ಸಂಗೀತ ಅವ್ರದ್ದು ಈ ಹಾಡು ಕೇಳಿಸ್ಕೊಳ್ಳಿ, ಈ ಹಾಡು ಕೇಳಿಸ್ಕೊಳ್ಳಿ ಅಂತ. ಸೊ ನಾನು ಇತ್ತೀಚೆಗೆ ನನಗೆ ಅದು ಗೊತ್ತಿರ್ಲಿಲ್ಲ, ಸೊ ಮೊನ್ನೆ ರೇಡಿಯೋದಲ್ಲೆಲ್ಲ ಕೇಳ್ತಾ ಇದ್ದೆ, ಅವ್ರು ಬಹಳ ಖುಷಿ ಆಗ್ತಿದ್ರು, ನನಗೆ ಇದು ಗೊತ್ತು ಅಂತ. ಅದಾದ್ಮೇಲೆ ನಾನು ಇವಾಗ ಟೀಸರ್ ನೋಡಿದ, ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, like I felt really good, ಸಖತ್ತಾಗಿ ಅನ್ನಿಸ್ತು ನನಗೆ. ಸೊ ಆಕ್ಟ್ ಮಾಡಿ ಮ್ಯೂಸಿಕ್ ಕೂಡ ಮಾಡಿದ್ದಾರೆ. ಇವರು ಬರೀ ನಿರ್ದೇಶನ ಮತ್ತೆ ಪ್ರೊಡಕ್ಷನ್ ಅಷ್ಟೇ ಅಲ್ಲ, ಎಡಿಟಿಂಗು ಇವರೇ ಮಾಡೋದು ಇಡೀ ಸಿನಿಮಾ. ಸೊ ಇವರು ಒನ್ ಮ್ಯಾನ್ ಆರ್ಮಿ ಮತ್ತೆ ಮಲ್ಟಿ ಟಾಸ್ಕಿಂಗು, ನಮ್ಮ ಸಿನಿಮಾದ ಕಮಾಂಡರ್ ಅಂಡ್ ಚೀಫ್ ಎಲ್ಲರೂ ಇವರೇ. ಸೊ ನೋಡಿ ಅವ್ರು ಅದಕ್ಕೆ ಮತ್ತೆ ತುಂಬಾ ಫಿಟ್ ಆಗಿರೋ ಮನುಷ್ಯ, ಅದಕ್ಕೆ ನಮ್ಗೆ 5 ದಿನ ಮಂಗಳೂರಲ್ಲಿ ಹಾಕೊಂಡು ರುಬ್ಬಾಡ್ಬಿಡ್ರು, ಅವ್ರು ಮಾತ್ರ ಆರಾಮಾಗಿ ಓಡಾಡ್ತಾರೆ. ಏನ್ ಸರ್ ಸುಸ್ತಾಯ್ತಾ? ಹೌದಪ್ಪ, ನಮ್ ಕೆಪಾಸಿಟಿಗೆ ಬೇರೆ ಇದೆ ಅಂತ. ಸೊ But then it was fun, but at the same time cinema ಕತೆ ಅರ್ಥ ಮಾಡ್ಕೊಂತ ಮತ್ತೆ ಆ ಪಾತ್ರಗಳನ್ನ ತಿಳ್ಕೊಂತ ಹೋಗ್ತಾ ಇದ್ದಂಗೆ ತೀರಾ ಡಾರ್ಕ್ ಇದೆ. ಅಂದ್ರೆ ಕೆಲವೊಂದು ಪಾತ್ರಗಳು ಅವ್ರು ಇಂಥದನ್ನೆಲ್ಲ ಮಾಡಿರ್ತಾರ, ಯಾಕೆ ಹಿಂಗ್ ಮಾಡ್ತಾರೆ ಅಂತ ನಾವು ಯೋಚಿಸ್ತಿರ್ತೀವಲ್ಲ, ಸೊ ಆ ತರ ಪಾತ್ರಗಳು. ಬಟ್ then ಈ ಟೀಸರ್ ನೋಡಿದಾಗ ನಂಗೆ ಸ್ವಲ್ಪ ಬಹಳ ಖುಷಿ ಆಯ್ತು. ಬೇಸಿಕಲಿ ಮ್ಯೂಸಿಕ್ ಬಗ್ಗೆ ಇವ್ರ ಕೆಲಸ ನಾನು ಸೆಟಲ್ಲಿ ನೋಡ್ತಾ ಇದ್ದೆ, ಮತ್ತೆ ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದೆ. ನಿಮ್ ಕೆಲಸ ನಂಗೆ ಬಹಳ ಇಷ್ಟ ಆಯ್ತು. Thank you.
Main programmer ಅವರು. ಆಮೇಲೆ ಅಡಿಷನಲ್ ಪ್ರೋಗ್ರಾಮಿಂಗ್ ಸ್ಟಾರಿ ಟ್ರೆವಿನ್ ಅಂತ ಚೆನ್ನೈ ಅವರು ಮಾಡಿದ್ದು. ಸೊ ಅವ್ರನ್ನೆಲ್ಲ ಗೈಡ್ ಮಾಡ್ತಾ, ಬ್ಯಾಕ್ಗ್ರೌಂಡ್ ಸ್ಕೋರ್ ಗೈಡ್ ಮಾಡ್ತಾ ಬಂದಿದ್ದೆಲ್ಲ ಸಂಗೀತ ಅವರು. ಸೊ ಸಂಗೀತ ಅವರು ಒಂದೆರಡು ಮಾತುಗಳು ಹೇಳ್ತಾರೆ.
ಎಲ್ರಿಗೂ. ಈ ಮುಂಚೆ ನನ್ನನ್ನ ನೀವು ಈ ತರ ವೇದಿಕೆ ಮೇಲೆ ಹಾಡ್ತಾ ಕೇಳಿಸ್ಕೊಂಡಿರ್ತೀರ, ಬಟ್ ಇದೇ ಫಸ್ಟ್ ಟೈಮ್ ನನ್ನ ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ as an actress. So actress ಅಲ್ದಿರ music director ಕೂಡ. I can say ನನ್ನ ಮೊದಲನೇ female who's done both acting and music direction ಅಂತ. ಸೊ ಯಾ, ನನಗೆ ತುಂಬಾ ಖುಷಿ ಕೊಟ್ಟಿದ್ದೇನೆಂದ್ರೆ, ರೋಷನ್ ಅವರು ಒಂದು ಫೀಮೇಲ್ಗೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟರು. Just not acting, but technically ಕೂಡ ನಾನು ತುಂಬಾ ಇನ್ವಾಲ್ವ್ ಆಗಿದ್ದೀನಿ ಫಿಲಮ್ ಅಲ್ಲಿ. I am one of the co writers also. Pradyumna Narayan Leon ಅನ್ನೋರು ಇನ್ನೊಬ್ರು ಕೋ ರೈಟರ್. ಅಂಡ್ ಸೆಟಲ್ ಕೂಡ ನಾನು ಇವರ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ತುಂಬಾ ಕಲಿಕೆ ಸಿಕ್ತು. ಅಂದ್ರೆ ಒಂದು ಚಿತ್ರ ಹೇಗೆ ಮಾಡ್ತಾರೆ ಅನ್ನೋದನ್ನ ನನ್ಗೆ ಎಸ್ಪೆಷಲಿ ನಿಮಿತ್ತ ಮಾತ್ರ ಒಂದು ಕಲಿಕೆ ಆಗಿತ್ತು. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನನ್ನ ಕ್ಯಾರೆಕ್ಟರ್ ಕಾಲೇಜ್ ಪಾಸ್ ಔಟ್ ಹುಡುಗಿ, ಬಟ್ ತುಂಬಾ ಒಂದು ಇಂಟ್ರೋವರ್ಟ್ ಕೈಂಡ್ ಆಫ್ ಹುಡುಗಿ. ನಾನು ಯಾವಾಗ್ಲೂ ಸ್ಮೈಲ್ ಮಾಡ್ತಾ ಇರ್ತೀನಿ, ಆದ್ರೆ ಆ ಕ್ಯಾರೆಕ್ಟರು ಸ್ಮೈಲ್ ಮಾಡಲ್ಲ. She's an introvert. So ಈ ತರ ಒಂದು ಪಾತ್ರ ಮಾಡೋದಕ್ಕೆ ನನಗೂ ಸ್ವಲ್ಪ ಕಷ್ಟ ಆಯ್ತು, because it's completely opposite. ನನಗಿಂತ ಡಿಫ್ರೆಂಟ್ ಆಗಿತ್ತು ಈ ಕ್ಯಾರೆಕ್ಟರು. ಇಷ್ಟು ವರ್ಷಗಳು ನಾನು ನಮ್ಮ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಆಸ್ ಎ ಸಿಂಗರ್. ಬಟ್ ಯಾವತ್ತೂ ನಾನು ಆಕ್ಟಿಂಗ್ ಮಾಡಬೇಕು ಅಂತ ನನಗೆ ಅನ್ಸಿರ್ಲಿಲ್ಲ. ಸಾಕಷ್ಟು ಅವಕಾಶಗಳು ಸಿಕ್ಕಿತ್ತು. ಬಟ್ ಆದ್ರೆ ನಾನು ನನ್ನ ಮ್ಯೂಸಿಕ್ ಅಲ್ಲಿ ನಾನು ಏನಾದ್ರು ಮಾಡಬೇಕು, ಫಸ್ಟ್ ನಾನು ನನ್ನ ಹೆಸರನ್ನ ಮ್ಯೂಸಿಕ್ ಅಲ್ಲಿ ಗುರುತಿಸ್ಕೋಬೇಕು ಅಂತ ಅನ್ಕೊಂಡು ಇಷ್ಟು ವರ್ಷ ಆಕ್ಟಿಂಗ್ ಆಪರ್ಚುನಿಟೀಸ್ ನ ತಗೊಂಡಿರ್ಲಿಲ್ಲ. ಈ ಕತೆನ ರೋಷನ್ ಅವ್ರು ನನಗೆ ಬಂದು ಹೇಳಿದಾಗ, ಫೋನ್ ಅಲ್ಲಿ ಕತೆ ಹೇಳಿದ್ರು, ಈ ತರ ಒಂದು ಸ್ಟೋರಿ ಬರ್ದಿದ್ದೀನಿ ಅಂತ. ಆ ಸ್ಟೋರಿ ಕೇಳ್ತಾ ಕೇಳ್ತಾ ನನಗೆ ಹೇಗಾಯ್ತು ಅಂದ್ರೆ, I was stunned. ನನಗೆ ಏನ್ ಆಗ್ತಾ ಇದೆ, ಏನ್ ಹೇಳ್ತಾ ಇದಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಅಷ್ಟೊಂದು ಒಂಥರ ಆ ಲೋಕದಲ್ಲೇ, ಆ ಪ್ರಪಂಚದಲ್ಲೇ ಮುಳುಗೋಗ್ಬಿಟ್ಟಿದ್ದೆ ನಾನು. ಇನ್ಫ್ಯಾಕ್ಟ್ ಏನಾಯ್ತು ಅಂದ್ರೆ, ನಾನು I had imagine the character as me. Ananya ಅನ್ನೋ ಕ್ಯಾರೆಕ್ಟರ್ ನನ್ನ ಹೆಸರು ಚಿತ್ರನಲ್ಲಿ. ಸೊ ನಾನೇ ಅನನ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ರೋಷನ್ ಹೇಳಿದ್ರು, ಸೊ ಈ ಕ್ಯಾರೆಕ್ಟರ್ ಅನನ್ಯ ನೀನೇ ಪ್ಲೇ ಮಾಡ್ಬೇಕು ಅಂತ. ಅಲ್ಲ, ನೀವು ಹೇಳೋದ್ರಲ್ಲಿ ನಾನು ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನೇ ಇದು ಅಂತ. ಸೊ ಎಕ್ಸೈಟೆಡ್ ಈ ಪಾತ್ರದ ಒಂದು ಏನಂದ್ರೆ, ನನಗೆ ಬರೀ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಒಂದು ಹೀರೋ ಸೆಂಟ್ರಿಕ್ ಫಿಲ್ಮ್ ಅಲ್ಲಿ ಕೆಲಸ ಮಾಡೋದಕ್ಕೆ ನನ್ ಮನ್ಸು ಒಪ್ತಾ ಇರ್ಲಿಲ್ಲ. Or just come and go ತರ ಆ ತರ ಪಾತ್ರಗಳು ಮಾಡಕ್ ನನಗೆ ಇಷ್ಟ ಇರ್ಲಿಲ್ಲ. ಬಟ್ ಇವ್ರ ರೈಟಿಂಗ್ ಅಲ್ಲಿ ನಾನು ಒಬ್ಳೆ ಅಂತಲ್ಲ, ಈ ಫಿಲಮ್ ಅಲ್ಲಿ ಇರುವಂತ ಎಲ್ಲ ಫೀಮೇಲ್ ಕ್ಯಾರೆಕ್ಟರ್ಸ್ಗುನು ಅಷ್ಟೇ ಪ್ರಾಮುಖ್ಯತೆ ಇದೆ. And they playing very strong roles. ಅಂದ್ರೆ ಒಂದು ಮೆಸೇಜ್ ಕೊಡುವಂತ ರೋಲ್ಸು, ಆಮೇಲೆ ವಿಮೆನ್ಗೆ ಒಂದು ನಮಗೂ ಒಂದು ಐಡೆಂಟಿಟಿ ಇದೆ ಅನ್ನೋ ಒಂದು ಕ್ಯಾರೆಕ್ಟರ್ ನ ಕೊಟ್ಟಿದ್ದಾರೆ ರೋಷನ್ ಅವರು. Not just me, ಎಲ್ಲ ಕ್ಯಾರೆಕ್ಟರ್ಸ್. ಇನ್ಫ್ಯಾಕ್ಟ್ ಲಕ್ಷ್ಮೀ ಕಾರಂತ್ ಅವರು ಒಂದು ತುಂಬಾನೇ ಒಳ್ಳೆ ರೋಲ್ ಮಾಡಿದ್ದಾರೆ ಈ ಫಿಲಮ್ ಅಲ್ಲಿ. So thank you so much. And ಅದ್ರ ಜೊತೆ ನನಗೆ ಮ್ಯೂಸಿಕ್ ಡೈರೆಕ್ಷನ್ ಕೂಡ ಮಾಡುವಂತ ಒಂದು ಅವಕಾಶ ಕೊಟ್ರು. ಸೊ ಈ ಮ್ಯೂಸಿಕ್ ಡೈರೆಕ್ಷನ್ ಜರ್ನಿ ನಾನು ಮಾಡ್ಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು ಮುಂಚೆಯಿಂದನೂ. ಈ ಫಿಲಮ್ ಇಂದ ನನ್ನ ಮ್ಯೂಸಿಕ್ ಡೈರೆಕ್ಷನ್ ಕರಿಯರ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದೀನಿ. 4 ಹಾಡುಗಳಿದೆ. ಒಂದು ಹಾಡು ಹಾಡಿನ ರೂಪದಲ್ಲಿದೆ, ಇನ್ ಮಿಕ್ಕಿದ್ದೆಲ್ಲ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾಡಿದೀವಿ. ನನ್ನ ಸಿಂಗರ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನ್ ಹಾಡಿದ್ದೀನಿ. ಆಮೇಲೆ ಈ ಚಿತ್ರದಲ್ಲಿ ನಿಖಿಲ್ ಪಾರ್ಥಸಾರಥಿ ಅವರು ಹಾಡಿದ್ದಾರೆ. ಆಮೇಲೆ ನನ್ನ ಫ್ರೆಂಡ್ ವಾಸುಕಿ ವೈಭವ್ ಅವ್ರು ಹಾಡಿದ್ದಾರೆ. ಸೊ ನಿಮ್ಗೆ ಈ ಹಾಡುಗಳೆಲ್ಲ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಇಷ್ಟು ವರ್ಷ ನನ್ನ ಹಾಡುಗಳನ್ನ ಇಷ್ಟಪಟ್ಟಿದ್ದೀರಾ, ನನ್ನ ಈ ಸಿನಿಮಾದ ಹಾಡನ್ನ ಕೂಡ ನೀವು ಇಷ್ಟಪಡಬೇಕು. And I give the mic to Arvind sir. ನನಗೆ ಇವ್ರ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ. ಅಂದ್ರೆ ನೀವು ಈ ಕ್ಯಾರೆಕ್ಟರ್ನ ನೋಡಿದಾಗ ಹೇಳ್ತೀರಾ, ಏಯ್ ಅಜ್ಜಾಸ್ ತರ ಇರ್ಬೇಕು ಅಂತ. ಸೊ ನಮ್ಮ ಅಜಾಸ್ ಅವ್ರು ಕೊಡ್ತೀನಿ.
ತಂಡಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಮತ್ತೆ ನಾನು ನನ್ನ ಪಾತ್ರದ ಬಗ್ಗೆ ಏನು ಮಾತಾಡಲ್ಲ, ಮಾತಾಡಿದ್ರೆ ಮೋಸ್ಟ್ಲಿ ನಿಮ್ಗೆ ಕಥೆನೇ ಗೊತ್ತಾಗೋ ಎಲ್ಲ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಏನು ಹೇಳಕ್ ಹೋಗಲ್ಲ. ಅಂದ್ರೆ ಸರ್ ಕೇಳ್ದಂಗೆ ಯಾಕೆ ನಿಮಿತ್ತ ಮಾತ್ರ ಇಟ್ರಿ ಅಂತ ಹೇಳಿದ್ರು. ನನ್ಗೂ ಫಸ್ಟ್ ಅವರು ಇಟ್ಟಾಗ ಅದೇ ಕ್ವಶನ್ ಇತ್ತು, ಯಾಕೆ ನಿಮಿತ್ತ ಮಾತ್ರ ಅಂತ ಇಟ್ಟಿದ್ದಾರೆ ಅಂತ. ಬಟ್ ಎಡಿಟಿಂಗ್ ಟೈಮಲ್ಲಿ ಅವ್ರ ಜೊತೆ ಆ ಪ್ರೋಸೆಸ್ ಅಲ್ಲಿ ಕೂತಾಗ ನನ್ಗೆ ಅನ್ಸಿದ್ದು, ಆ ಕಥೆ ಏನಿದೆ, ಆ ಪಾತ್ರಗಳೇನಿದೆ,
ಅದು ಆ ಸಿನಿಮಾಗ್ ಮಾತ್ರ ನಿಮಿತ್ತವಾಗಿರದೆ ಮುಗಿದ ಮೇಲೆ ನಮ್ಮಲ್ಲಿ ಒಂದು ಆಲೋಚನೆಗಳು ಹುಟ್ಸತ್ತಲ್ಲ ಸರ್, ಅದು ಯಾವತ್ತೂ ನಿಮಿತ್ತವಾಗಿರಲ್ಲ. ಅದು ತುಂಬಾನೇ ಬೇರೆ ಬೇರೆ ರೀತಿಲಿ ಅನ್ಸತ್ತೆ. ಓ ಹಿಂಗೂ ಇದೆಯಾ, ಓ ಹಿಂಗೂ ಆಗ್ತಿದ್ಯಾ ಅನ್ನೋ ಒಂದು ಯೋಚನೆಗಳು ಹುಟ್ಟಾಗತ್ತಲ್ಲ. ನಂಗೆ ಸಿನಿಮಾ ನೋಡಿದಾಗ ಅನ್ಸಿದ್ದು ಅವಾಗ, ಓ ಕರೆಕ್ಟ್ ಆಗಿದೆ, ಆಪ್ಟ್ ಆಗಿದೆ ಗುರು ಅಂತಾನೆ ಹೇಳಿದೆ. ಮತ್ತೆ thank you ಎಲ್ಲ ತಂಡಕ್ಕೆ ನಮ್ಗೊಂದು ಆಪರ್ಚುನಿಟಿ ಕೊಟ್ಟು ವರ್ಕ್ ಮಾಡಕ್ ಹೇಳಿದ್ದಕ್ಕೆ. Thank you sir, ಒಳ್ಳೇದಾಗಲಿ ಸಿನಿಮಾಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧೀರಜ್ ಅಂತ. ನಾನು ಕನ್ನಡ ಫಿಲ್ಮಿ ಕ್ಲಬ್ ಅಂತ ಒಂದು ಹಂಬಲ್ ಇನಿಷಿಯೇಟಿವ್ ನಡೆಸ್ತಾ ಇದ್ದೀನಿ. It is a Kannada Filmy Club ಅನ್ನೋದು ಒಂದು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್. ಅದು ಹೇಗೆ ಶುರು ಮಾಡಿದ್ವಿ ಅಂದ್ರೆ, ಯಾವಾಗ್ಲೂ ಒಂದು ಪ್ರಶ್ನೆ ಇರೋದು, ಎರಡು ವಾದ ಯಾವಾಗ್ಲೂ ನಡೆಯೋದು, ಕನ್ನಡ ಆಡಿಯನ್ಸ್ ಹೊಸಬ್ರ ಚಿತ್ರಕ್ಕೆ ಬಂದು ನೋಡ್ತಾ ಇಲ್ಲ ಅಂತ. ಇನ್ನೊಂದು ವಾದ ಏನಿರೋದು ಅಂದ್ರೆ, ಇಲ್ಲ ಒಳ್ಳೆ ಚಿತ್ರಗಳು ಬರ್ತಿಲ್ಲ, ಬಂದ್ರೆ ನೋಡಿರೋ ಉದಾಹರಣೆಗಳು ಸುಮಾರಿದಾವೆ ಅಂತ. ಸೊ ಅವಾಗ ನಾವು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ವರ್ಕ್ ಮಾಡಿದ್ರೆ ಹೇಗಿರುತ್ತೆ ಅನ್ಬಿಟ್ಟು ಕಮ್ಯುನಿಟಿ ಬಿಲ್ಡಿಂಗ್ ಆಕ್ಟಿವಿಟೀಸ್ ಮಾಡ್ತಾ ಹೋದ್ವಿ. ಅಂದ್ರೆ ಸ್ಟಾರ್ ಸಿನಿಮಾಗಳಿಗೆ ಓಪನಿಂಗ್ ಸಿಕ್ಕೇ ಸಿಗುತ್ತೆ, ಅವ್ರ ಫ್ಯಾನ್ ಬೇಸ್ಗಳಿರುತ್ತೆ, ಅವ್ರ ಫ್ಯಾನ್ ಕ್ಲಬ್ ಇರುತ್ತೆ. ಬಟ್ ಹೊಸಬರ ಚಿತ್ರಗಳಿಗೆ ನಾವೊಂದು ಫಿಲಮ್ ಕಮ್ಯುನಿಟೀಸ್ ಬಿಲ್ಡ್ ಮಾಡಿದ್ರೆ ಹೇಗೆ, ಫಿಲಮ್ ಕ್ಲಬ್ಸ್ ಬಿಲ್ಡ್ ಮಾಡಿದ್ರೆ ಹೇಗೆ ಅನ್ಬಿಟ್ಟು ಬೆಂಗಳೂರಲ್ಲೇ ಲಾಸ್ಟ್ ಒನ್ ಇಯರ್ ಅಲ್ಲಿ ಸುಮಾರು 30+ meet and greet sessions ಮಾಡಿದ್ವಿ. ಸುಮಾರು ರಿನೌನ್ಡ್ ಫಿಲಮ್ ಮೇಕರ್ಸ್, ಹೇಮಂತ್ ರಾವ್ ಅವ್ರು ಬಂದು ಸಪೋರ್ಟ್ ಮಾಡಿದ್ರು, RJ Pradeep ಅವ್ರು ಬಂದಿದ್ರು, ಪರಂವಃ ಕಿರಣ್ ರಾಜ್ ಅವ್ರು ಬಂದಿದ್ರು. ಸೊ ಈ ತರ ಸುಮಾರು ಫಿಲ್ಮ್ ಮೇಕರ್ಸ್ ಸಪೋರ್ಟ್ ಮಾಡಿ ಒಂದು ವೈಬ್ರೆಂಟ್ 2000 3000 ಮೆಂಬರ್ಸ್ ಇರುವಂತ ಒಂದು ಕಮ್ಯುನಿಟಿ ಬಿಲ್ಡ್ ಆಯ್ತು ಬೆಂಗಳೂರಲ್ಲಿ. ಅಂಡ್ then ನಾವ್ ಇದನ್ನ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಅಲ್ಲೂ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಮಣಿಪಾಲ್, ಹುಬ್ಳಿ, ಬೆಳಗಾಂ, ತುಮಕೂರು, ಶಿವಮೊಗ್ಗ, ಮೈಸೂರ್ ಎಲ್ಲಾ ಕಡೆನೂ ನಮ್ಮ ಕ್ಲಬ್ ನ ಡಿಸೆಂಟ್ರಲೈಸ್ ಮಾಡಿದ್ವಿ. ಇವಾಗ ನಾವು ನಮ್ಮ club members grass root level ಅಲ್ಲಿ ಆಕ್ಟಿವ್ ಇದ್ದಾರೆ. ರಫ್ಲಿ ಒಂದು 6,000 to 8,000 members ಇರ್ಬೋದು. ಬಟ್ ಒಂದು ಹೊಸಬರ ಚಿತ್ರಕ್ಕೆ ನಮ್ ಕಡೆಯಿಂದ ಅಟ್ಲೀಸ್ಟ್ ಒಂದು 5,000 ಜನ ಓಪನಿಂಗ್ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಾಗ ಇದನ್ನ ಹಿಂಗೆ ಗ್ರೋ ಮಾಡ್ತಾ ಹೋಗ್ಬೇಕು. ಒಂದು ಪ್ಯಾಷನೇಟ್ ಫಿಲ್ಮ್ ಕಮ್ಯುನಿಟಿ, ಒಂದು ಫಿಲ್ಮ್ ಕಲ್ಟ್ ನ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಬಿಲ್ಡ್ ಮಾಡ್ಕೊಂಡು ಎಕ್ಸ್ಪ್ಯಾಂಡ್ ಮಾಡ್ಬೇಕು ಅನ್ನೋ ಪ್ರಾಸೆಸ್ ಅಲ್ಲಿ ಇದ್ದಾಗ ಆಲ್ರೆಡಿ ಒಂದು 5,000 8,000 ಮೆಂಬರ್ಸ್ ಓಪನಿಂಗ್ ಇರಬೇಕಾದ್ರೆ ನಮಗೆ ಏನಕ್ಕೆ ಯಾರಾದ್ರೂ ಒಂದು ಸಿನಿಮಾ ಜೊತೆ ಕೈ ಜೋಡಿಸಬಾರ್ದು ಅಂತ ನಾವು ಹುಡುಕಾಟದಲ್ಲಿ ಇದ್ದಾಗ ರೈಟ್ ಟೈಮ್ ಅಲ್ಲಿ ರೋಷನ್ ಅವ್ರು ಕನೆಕ್ಟ್ ಆದ್ರು. ವಿ ಡೈರೆಕ್ಟ್ಲಿ ಟೋಲ್ಡ್, ಸಿನಿಮಾ ತೋರಿಸಿ ಸರ್, ಇಷ್ಟ ಆದ್ರೆ ಖಂಡಿತವಾಗಿ ಸಪೋರ್ಟ್ ಮಾಡ್ತೀವಿ ಅಂತ. ಸುಮಾರು ಸಿನಿಮಾಗಳನ್ನ ನೋಡಿ ಡಿಸಪಾಯಿಂಟ್ ಆಗಿ ಕೈ ಜೋಡ್ಸಕ್ ಆಗಿರ್ಲಿಲ್ಲ. ಬಟ್ ರೋಷನ್ ಅವ್ರ ಸಿನಿಮಾ ನೋಡಿದಾಗ, ಇಲ್ಲ ಇದ್ರಲ್ಲಿ ಏನೋ ಇದೆ, ಒಂದು ಆನೆಸ್ಟ್ ಎಫರ್ಟ್ ಇದೆ, ಇದ್ರ ಜೊತೆ ನಾವು ಗುರುತಿಸ್ಕೋಬಹುದು ಅನ್ನಿಸ್ತು. That's when ನಾವು ರೋಷನ್ ಜೊತೆ ಇಲ್ಲ ನಿಮ್ ಜರ್ನಿಯಲ್ಲಿ ನಾವು ಜೊತೆಲಿ ಇರ್ತೀವಿ ಅಂದ್ಬಿಟ್ಟು ನಾವ್ ಇನ್ನೊಂದು ಎಷ್ಟೊಂದು ಸುಮಾರು ಆಕ್ಸೆಸಿಬಿಲಿಟಿ ಕನ್ಸ್ಟ್ರೈಂಟ್ಸ್ ಅವ್ರು. ಇವಾಗ ಯಾವ್ದೋ ಒಂದು ಹೊಸ ತಂಡಕ್ಕೆ ಅಮೆಝಾನ್ ಪ್ರೈಮ್ ನ ರೀಚ್ ಮಾಡೋದೇನೆ ಒಂದ್ ಕ್ವಶನ್ ಮಾರ್ಕ್ ಆಗಿದೆ. ಅಥವಾ ಯಾರೋ ಒಂದ್ ಯಾರೋ ಓವರ್ಸೀಸ್ ರೈಟ್ಸ್ ಮಾಡ್ಬೇಕಾಗಿರುತ್ತೆ, ಇಲ್ಲ ಯಾವ್ದೋ ಒಂದ್ ಏನೋ ಒಂದು ಡಿಸ್ಟ್ರಿಬ್ಯೂಟರ್ಸ್ ಆರ್ ಆಕ್ಸೆಸಿಬಲ್ ಯಾರೇ, but beyond that post release ಏನೇನ್ ಹಂತಗಳು ಬರುತ್ತೆ ಬಿಸ್ನೆಸ್ ಅವೆನ್ಯೂಸ್ ಅಲ್ಲಿ, ಆ ಆಕ್ಸೆಸ್ ತುಂಬಾನೇ ಒಂಥರ ಚಾಲೆಂಜಿಂಗ್ ಆಗಿದ್ದಾಗ ನಾವು ನಮ್ಮ ಫಿಲ್ಮ್ ಕ್ಲಬ್ ಕಡೆಯಿಂದ ಈ ಆಕ್ಸೆಸ್ ಚಾಲೆಂಜ್ ನ ಬ್ರೇಕ್ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ನಾವೊಂದಷ್ಟು ಜನ ಡಿಸ್ಟ್ರಿಬ್ಯೂಟರ್ಸ್ ಜೊತೆ ಟೈ ಅಪ್ ಆದ್ವಿ. ಇವಾಗ ಜನನಿ ರಿಲೀಸ್ ಅಂತಿದೆ. ಬ್ಲಿಂಕ್ ಸಿನಿಮಾದ ನಿರ್ಮಾಪಕರು ರವಿಚಂದ್ರ ಹಾಗೂ ರಾಮೇನಹಳ್ಳಿ ಜಗನ್ನಾಥ್ ಅಂತ ಹೊಂದಿಸಿ ಬರೀರಿ ಡೈರೆಕ್ಟರ್, ಅವರಿಬ್ರು ಸೇರಿ ಜನನಿ ಡಿಸ್ಟ್ರಿಬ್ಯೂಷನ್ ಅಂತ ಮಾಡ್ಕೊಂಡಿದ್ದಾರೆ. ಅವ್ರ ಮೂಲಕ ನಾವೇ ಈ ತರ ಪ್ಯಾಷನೇಟ್ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಸೋಣ ಅಂತ ಬಂತು. ಒಂದಷ್ಟು ಜನ OTT aggregators ಜೊತೆ ಟೈ ಅಪ್ ಆದ್ವಿ, so that directly decision makers ಯಾರ್ಯಾರಿದ್ದಾರೆ OTTs ಅಲ್ಲಿ, ಅವ್ರ ಜೊತೆ ನಾವೇನಾದ್ರು ಬಿಸ್ನೆಸ್ ಕ್ರ್ಯಾಕ್ ಮಾಡ್ಬೋದಾ ಅಂತ. ಅಂಡ್ ವೇರಿಯಸ್ ರೈಟ್ಸ್ ಏನೇನಿರುತ್ತೆ ಸೆಲ್ಲಿಂಗಿಗೆ, ಅವ್ರ ಜೊತೆ ಟಚ್ ಅಲ್ಲಿ ಇದೀವಿ. So basically all under one roof. First copy ಮಾಡ್ಕೊಂಡು ಕನ್ನಡ ಫಿಲ್ಮಿ ಕ್ಲಬ್ ಬಂದ್ರೆ ನಮಗ್ ಸಿನಿಮಾ ಇಷ್ಟ ಆದಲ್ಲಿ the entire journey hand holding process ಅಲ್ಲಿ ನಾವ್ ಇರ್ತೀವಿ ಅನ್ನೋ ಒಂದು ಜರ್ನಿಯಲ್ಲಿ ಇದ್ದಾಗ ರೋಷನ್ ಅವ್ರು ಸಿಕ್ಕರು ನಮ್ಗೆ. ಅಂಡ್ that's how ನಾವು ಕನ್ನಡ ಫಿಲ್ಮಿ ಕ್ಲಬ್ ಇಂದ ನಿಮಿತ್ತ ಮಾತ್ರ ತಂಡದ ಜೊತೆ ಜಾಯ್ನ್ ಆದ್ವಿ. That's about it. And ಇದ್ರದ್ದೆಲ್ಲ details ನಮ್ಮ ಪೇಜ್ ಅಲ್ಲಿ ಇದೆ. ನಾವ್ ಏನೇನ್ ಮಾಡ್ತೀವಿ, ಏನೇನ್ ಆಕ್ಟಿವಿಟೀಸ್ ಮಾಡ್ತೀವಿ ಎಲ್ಲದೂ ನಾವು ಇನ್ಸ್ಟಾ ಪೇಜ್ ಅಲ್ಲಿ very transparent. All activities we keep posting. So it's a very humble non profitable initiative with Nimitta Matra team. Thank you.
So this one is already got a OTT platform.
ಇಲ್ಲ, ಅಂದ್ರೆ we are in talks. Nimitta Matra is in talks. Initially ನಾವೇನಂದ್ರೆ before going to OTT, we are in the process of finalising a presenter. ನಮ್ಗೊಂದು ರಿನೌನ್ ಪ್ರೆಸೆಂಟರ್ ಆನ್ ಬೋರ್ಡ್ ಬಂದ್ರೆ ಅದಕ್ಕೊಂದು ವಿಸಿಬಿಲಿಟಿನೇ ಜಾಸ್ತಿ ಆಗೋಗುತ್ತೆ. ನಾನು ರೀಸೆಂಟ್ಲಿ ರೋಷನ್ ಅವ್ರಿಗೂ ಹೇಳ್ತಾ ಇದ್ದೆ, ಡೇರ್ ಡೆವಿಲ್ ಮುಸ್ತಫಾ ಅನ್ನೋ ಚಿತ್ರ ಪೂರ್ಣ ಸರ್ ಆಕ್ಟ್ ಮಾಡಿದ್ದಾರೆ. ಸುಮಾರು ಮಾರ್ಕೆಟಿಂಗ್ ವಿಡಿಯೋಸ್ ಮಾಡ್ತಾ ಬಂದ್ರು ಅವರು. But the moment Daali sir was on board, ಅದಕ್ಕೆ ಸಿಕ್ಕಿರೋ ವಿಸಿಬಿಲಿಟಿನೇ ಬೇರೆ ಆಗೋಯ್ತು. ಸೊ ಹಂಗಾಗಿ ನಮ್ಮ ಪ್ರಾಜೆಕ್ಟ್ಗೂನು ನಾವೇನೇ ಮಾರ್ಕೆಟಿಂಗ್ ಆಕ್ಟಿವಿಟೀಸ್ ಪ್ಯಾರಲಲಿ ಮಾಡ್ತಾ ಇದ್ರೆ, the moment we have a renowned presenter on board, ಅದರ ಅಟೆನ್ಷನ್ ಬೇರೆ ಇರುತ್ತೆ.
So this one has also got a somebody.
Not yet. We have not yet got a presenter, but we are in talks. We are in talks. Initiation discussion ಶುರು ಮಾಡಿದೀವಿ. So I think very soon we will hopefully finalize by.
Like you said, saying no is a difficult thing. So when you don't like a film, saying no to them is like how, as a journalist, when I watch a movie, like I feel like the movie is not good. Saying no, but people will not take it like that. So saying, picking the right content and then saying, I'm going to take it forward. So ಇದಾದ್ಮೇಲೆ most of them will come to you. <laughs> Then saying no becomes a difficult thing for you.
ಇಲ್ಲ, ಅದಕ್ಕೆ ಸರ್ ನಾವು most of the communications email ಅಲ್ಲಿ ಇಟ್ಕೊಂಡ್ಬಿಡ್ತೀವಿ. So that face to face ಅಂದ್ರೆ ಅದೊಂದು ಆಬ್ಲಿಗೇಷನ್ ಇರುತ್ತೆ, ಹೆಂಗಪ್ಪ ಇಲ್ಲ ಅನ್ನೋದು ಮುಖದ ಮೇಲೆ ಅಂತ. ಅದಕ್ಕೆ we'll get back to you, ನಿಮ್ ಇಮೇಲ್ ಅಡ್ರೆಸ್ ಕೊಡಿ, ರೈಟ್ ಅನ್ ಇಮೇಲ್ ಅಂದ್ಬಿಟ್ಟು ಒಂದು ಪ್ರೊಫೆಷನಲ್ ಆಗಿ will tell. ನಾವ್ ಸೆಲೆಕ್ಟ್ ಮಾಡಿಲ್ಲ ಅಂದಿದ್ ಮಾತ್ರಕ್ಕೆ ಈ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ, ನಮ್ಮ ರಿಕ್ವೈರ್ಮೆಂಟ್ ಮೀಟ್ ಆಗಿರಲ್ಲ ಅಥವಾ ಮೇ ಬಿ ನಮ್ ಜಜ್ಮೆಂಟೇ ತಪ್ಪಿರ್ಬೋದು ಅಂತ ಒಂದು ಹಂಬಲ್ ವೇ ಅಲ್ಲಿ we are ಒಂದ್ ಗುಡ್ ಬುಕ್ಸ್ ಅಲ್ಲಿ ಇಟ್ಕೊಂಡೇನೆ we are turning down a lot of approaches.
ನಾನು ಆಕ್ಚುಲಿ ಇವ್ರ ಜೊತೆ ಒಂದು ಎರಡು ಮೂರು ಸ್ಕ್ರೀನಿಂಗ್ ಅಟೆಂಡ್ ಮಾಡಿದ್ದೀನಿ. ಸೊ ನೋ ಹೆಂಗ್ ಹೇಳ್ತಾರೆ ಅನ್ನೋದು ಒಂದು ದೊಡ್ಡ speciality sir.
Actually, that is a problem.
That is a problem.
Saying no is a big thing.
ಹೌದೌದು.